Three, two, one.
Happy new year, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳೋಕೆ ನಾನು ಇಲ್ಲಿ ಬಂದಿಲ್ಲ. ಸ್ವಲ್ಪ ಯೋಚನೆ ಮಾಡಿ. ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ ನಿಜ, ಆದರೆ ಪ್ರಕೃತಿಯಲ್ಲಿ ಏನು ಚೇಂಜ್ ಆಗುತ್ತೆ? ಹೊರಗಡೆ ನೋಡಿದ್ರೆ ಕೊರೆಯುವ ಚಳಿ, ಮರಗಳಿಗೆ ಎಲೆಗಳೇ ಇಲ್ಲ, ಪ್ರಕೃತಿನೇ ಕೋಮಾದಲ್ಲಿದ್ದ ಹಾಗಿದೆ. ಎಲ್ಲವೂ ಸತ್ತಂತಿರೋ ಈ ಚಳಿಗಾಲದಲ್ಲಿ ನಾವು ಯಾಕೆ ಹೊಸ ವರ್ಷ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ? ಇದರ ಹಿಂದಿರೋ ಸೈನ್ಸ್ ಏನು? ಅಥವಾ ನಾವು ಬಕ್ರ ಆಗಿದ್ದೀವಾ? ಮೊದಲನೇದಾಗಿ ಜನವರಿ ಒಂದರ ರಹಸ್ಯ. ಇವತ್ತಿನ ವಿಡಿಯೋದಲ್ಲಿ ಜನವರಿ ಒಂದರ ಅಸಲಿ ಬಣ್ಣ ಬಯಲು ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ಯುಗಾದಿಯನ್ನು ಪ್ರಪಂಚದ ಒಂದೇ ಒಂದು ವೈಜ್ಞಾನಿಕ ಹೊಸ ವರ್ಷ ಅಂತಾರೆ, ಅದು ಏನಕ್ಕೆ ಅನ್ನೋದನ್ನ ನಾನು ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ಆಫ್ ನಾಲೆಜಿಂದ ಹೋಗಬೇಡಿ. Let's begin. ಮೊದಲಿಗೆ ಇಂಗ್ಲೀಷ್ ಕ್ಯಾಲೆಂಡರ್ನ ದೊಡ್ಡ ಬ್ಲೆಂಡರ್ ಅಥವಾ ಎಡವಟ್ಟನ್ನು ತೋರಿಸ್ತೀನಿ ನೋಡಿ. ಸ್ಕೂಲಲ್ಲಿ ನಮಗೆ ನಂಬರ್ಸ್ ಹೇಳ್ಕೊಟ್ಟಿದ್ದಾರೆ ಅಲ್ವಾ, ಅಥವಾ ನೀವು ಗೂಗಲ್ನು ಮಾಡಿ ನೋಡಿ. ಸೆಪ್ಟೆಂಬರ್ ಅಂದರೆ ಏಳನೇ ತಿಂಗಳಾಗಿರ್ಬೇಕಿತ್ತಲ್ವ, ಆದರೆ ಕ್ಯಾಲೆಂಡರ್ನಲ್ಲಿ ಒಂಬತ್ತನೇ ತಿಂಗಳು. ಅಕ್ಟೋಬರ್ ಅಂದರೆ ಎಂಟನೇ ತಿಂಗಳಾಗಿರ್ಬೇಕಿತ್ತಲ್ವ, ಆದರೆ ಕ್ಯಾಲೆಂಡರ್ನಲ್ಲಿ ಹತ್ತನೇ ತಿಂಗಳು. ಡಿಸೆಂಬರ್ ಅಂದರೆ ಹತ್ತನೇ ತಿಂಗಳಾಗಿರ್ಬೇಕಿತ್ತು, ಆದರೆ ನಾವು ಅದನ್ನು ಹನ್ನೆರಡನೇ ತಿಂಗಳಂತೀವಿ. ಯಾಕೆ ಈ ಕನ್ಫ್ಯೂಷನ್? ಯಾಕಂದರೆ ಎರಡು ಸಾವಿರ ವರ್ಷಗಳ ಹಿಂದೆ ರೋಮನ್ನರಿಗೆ ಮಾರ್ಚ್ ಹೊಸ ವರ್ಷ ಆಗಿತ್ತು. ಬೇಕಿದ್ರೆ ಮಾರ್ಚಿಂದ ಎಣಿಸಿ ನೋಡಿ, ಕರೆಕ್ಟಾಗಿ ಹತ್ತು ತಿಂಗಳು ಬರುತ್ತೆ. ಆದರೆ ಈ ರೋಮನ್ ರಾಜರಿಗೆ ಪೊಲಿಟಿಕ್ಸ್ ಮಾಡೋಕ್ಕಾಗ್ತಿಲ್ಲ, ಟ್ಯಾಕ್ಸ್ ಕರೆಕ್ಟಾಗಿ ಕಲೆಕ್ಟ್ ಮಾಡೋಕ್ಕಾಗ್ತಿಲ್ಲ, ದಿನಗಳು ಹಿಂದೆ ಮುಂದೆ ಆಗ್ತಿದೆ ಅಂತ ಹೇಳಿ ಮಧ್ಯದಲ್ಲಿ ಎರಡು ತಿಂಗಳು ತುರುಕಿದ್ರು. ಆ ತಿಂಗಳುಗಳೇ ಜನವರಿ, ಫೆಬ್ರವರಿ. ಅವುಗಳಿಗೆ ಅವರ ದೇವರಾದ ಜಾನಸ್ ಹೆಸರಿನಿಂದ ಜನವರಿ, ಫೆಬ್ರುವಾ ಎಂಬ ಫೆಸ್ಟಿವಲ್ನಿಂದ ಫೆಬ್ರವರಿ ಅಂತ ಹೆಸರಿಟ್ರು. ಸೊ ಜನವರಿ ಒಂದು ಅನ್ನೋದು ಅಷ್ಟೊಂದು ವೈಜ್ಞಾನಿಕ ಅಲ್ಲ, ಬದಲಿಗೆ ಒಬ್ಬ ರಾಜನ ಪೊಲಿಟಿಕಲ್ ಆರ್ಡರ್. ಈಗ ನೋಡೋಣ the natural proof, ಪ್ರಕೃತಿಯ ಸಾಕ್ಷಿ. ಈಗ ಲಾಜಿಕ್ ಬಿಡಿ, ಸೈನ್ಸ್ಗೆ ಬರೋಣ. ಈಗ ಹೊಸ ವರ್ಷ ಅಂದರೆ ಏನು? ಭೂಮಿ ರಿಫ್ರೆಶ್ ಆಗೋದು ಅಥವಾ ಪ್ರಕೃತಿಯೆಲ್ಲ ರಿಫ್ರೆಶ್ ಆಗೋದು ಅಲ್ವಾ? ಜನವರಿ ಒಂದಕ್ಕೆ ಭೂಮಿಯ ಅರ್ಧ ಭಾಗದಲ್ಲಿ ಸೂರ್ಯನೇ ಕಾಣಿಸಲ್ಲ, ಗಿಡ ಮರಗಳ ಎಲೆಗಳು ಉದುರಿ ನಿಂತಿರುತ್ತೆ. ಇದನ್ನು ಡೆತ್ ಸೀಸನ್ ಅಂತಾರೆ. ಆದರೆ ನಮ್ಮ ಯುಗಾದಿ ಬರೋದು ಯಾವಾಗ? ಮಾರ್ಚಿಂದ ಏಪ್ರಿಲ್ನಲ್ಲಿ. ಇದು ವಸಂತ ಋತು. ಪ್ರಕೃತಿ ತಾನಾಗೆ ಎಲೆಗಳನ್ನು ಉದುರಿಸಿ ಹೊಸ ಚಿಗುರೊಡೆಯುತ್ತೆ. ಪ್ರಾಣಿಗಳು ಹೈಬರ್ನೇಷನ್ನಿಂದ ಅಥವಾ ನಿದ್ದೆಯಿಂದ ಏಳುತ್ತೆ. ಭೂಮಿನೇ ಹೊಸ ವರ್ಷ ಆಚರಣೆ ಮಾಡ್ತಿರುವಾಗ ನಾವು ಹೊಸ ವರ್ಷ ಆಚರಣೆ ಮಾಡೋದು ಸರಿ ಅಲ್ವಾ? So Ugadi is a biological new year. January first is just calendar date. So ಈಗ ನೋಡೋಣ the astronomical and ಪೌರಾಣಿಕ ಪ್ರೂಫ್ಸ್, ಖಗೋಳಶಾಸ್ತ್ರ ಮತ್ತು ಪುರಾಣ. ನಮ್ಮ ಋಷಿಮುನಿಗಳು ಸುಮ್ ಸುಮ್ಮನೆ ಡೇಟ್ ಫಿಕ್ಸ್ ಮಾಡಿಲ್ಲ, ಗ್ರಹಗತಿಗಳನ್ನು ನೋಡಿ ಡೇಟ್ ಫಿಕ್ಸ್ ಮಾಡಿದರು. ಅವರು ಯಾವ ಸೈಂಟಿಸ್ಟಿಗೂ ಕಮ್ಮಿ ಇರಲಿಲ್ಲ. ಖಗೋಳಶಾಸ್ತ್ರದ ಪ್ರಕಾರ ಸೂರ್ಯನು ಹನ್ನೆರಡು ರಾಶಿಗಳನ್ನು ಸುತ್ತಿ ಮತ್ತೆ ಮೊದಲನೇ ರಾಶಿಯಾದ ಮೇಷರಾಶಿಗೆ ಎಂಟ್ರಿ ಕೊಡೋದು ಇದೇ ಯುಗಾದಿ ಸಮಯದಲ್ಲಿ.
ಇದನ್ನೇ ಸೈನ್ಸಲ್ಲಿ ವರ್ನಲ್ ಈಕ್ವಿನಾಕ್ಸ್ ಅಂತಾರೆ. ಅಂದರೆ ಇಡೀ ಭೂಮಿ ಮೇಲೆ ಹಗಲು ಮತ್ತು ರಾತ್ರಿ ಸಮವಾಗಿರೋ ದಿನ. ಇದಕ್ಕೆ ಬ್ರಹ್ಮಪುರಾಣದಲ್ಲಿ ಒಂದು ಮಾತಿದೆ, ಚೈತ್ರೆ ಮಾಸಿ ಜಗದ್ಬ್ರಹ್ಮ ಸಸರ್ಜ ಪ್ರಥಮೇ ಅಹನಿ ಅಂತ. ಅಂದರೆ ಬ್ರಹ್ಮದೇವನು ಈ ಸೃಷ್ಟಿಯನ್ನು ಪ್ರಾರಂಭ ಮಾಡಿದ್ದು ಇದೇ ಚೈತ್ರ ಮಾಸದ ಮೊದಲನೇ ದಿನ. ಯೂನಿವರ್ಸ್ ಹುಟ್ಟಿದ ದಿನವನ್ನು ಬಿಟ್ಟು ನಾವು ರೋಮನರಿಟ್ಟಿರೋ ದಿನವನ್ನು ಹೊಸ ವರ್ಷ ಅಂತೀವಿ ಅಂದರೆ ನಗು ಬರಲ್ವಾ? The conclusion, ನಾನು ಜನವರಿ ಒಂದನ್ನು ಸೆಲೆಬ್ರೇಟ್ ಮಾಡಬೇಡಿ ಅಂತ ಹೇಳ್ತಿಲ್ಲ. ರೆಸಲ್ಯೂಷನ್ಸ್ ಹಾಕ್ಕೊಳ್ಳಿ, ಮೋಟಿವೇಟ್ ಆಗಿ ಎಂಜಾಯ್ ಮಾಡಿ. ಆದರೆ ನಮ್ಮ ಕಲ್ಚರಲ್ಲಿ ವಿಜ್ಞಾನ ಇಲ್ಲ ಅಂತ ಮಾತ್ರ ಅನ್ಕೋಬೇಡಿ. ನಮ್ಮ ಯುಗಾದಿ ಪಂಚಾಂಗದ ಮುಂದೆ ಈ ಇಂಗ್ಲೀಷ್ ಕ್ಯಾಲೆಂಡರ್ ಏನೇನೂ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸುಮ್ಮನೆ ಕ್ಯಾಲೆಂಡರ್ ಅಷ್ಟೇ ಬದಲಾಗುತ್ತೆ, ಆದರೆ ಯುಗಾದಿಗೆ ಬದುಕು ಬದಲಾಗುತ್ತೆ, ವಾತಾವರಣ ಪ್ರಕೃತಿ ಬದಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಥಿಂಕ್ಸ್ ಪೇರ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಮ್ಮ ಸಂಸ್ಕೃತಿ ಬಗ್ಗೆ ಹೆಮ್ಮೆ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಪ್ರೌಡ್ ಆಫ್ ಇಂಡಿಯನ್ ಕಲ್ಚರ್ ಅಂತ ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್. ಹೇಳೋದೆಲ್ಲ ಹೇಳ್ತೀನಿ, ಮತ್ತೆ ಇವ್ರು Happy New Year ಅಂತಿಲ್ಲ ಮೆಸೇಜ್ ಮಾಡಿದ್ರೆ ಏನು ಮಾಡೋದು? ಬಾಯ್. ಸಾಕು. ಕ್ಲೋಸ್ ಕೊಡು.